ನಮಸ್ಕಾರ ಎಲ್ರಿಗೂ, welcome back to Bug Illa Boss. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಕವರ್ ಮಾಡ್ತಿರೋ ಟಾಪಿಕ್ ಬಂದ್ಬಿಟ್ಟು automation testing tools available in the market and why Selenium and introduction to Selenium. Okay, ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ, so that you don't miss any awesome testing videos. Let's get into the topic ನಾವು. So what are the tools available in the market? So ಮಾರ್ಕೆಟಲ್ಲಿ ನಾವು ನೋಡ್ತೀವಿ ಈಗ ಆಟೋಮೇಷನ್ ಟೂಲ್ಸ್ ಯಾವುದ್ಯಾವ್ದು ಅವೈಲೇಬಲ್ ಇದೆ ಅಂದರೆ ಎನ್ ನಂಬರ್ ಆಫ್ ಟೂಲ್ಸ್ ಸಿಗುತ್ತೆ. Like U F T, Test Complete, Katalon, Selenium, ಈ ಥರ n number of tools available ಇದೆ. But most of the tools are paid version except Selenium. So ಕೆಲವೊಂದು ಟೂಲ್ಸು ಫ್ರೀ ವರ್ಷನ್ಸ್ ಅವೈಲೇಬಲ್ ಇದೆ, but they have limitations. So ನಾವು ಆ ಟೂಲ್ಸಲ್ಲಿನೂ ಪೇಯ್ಡ್ ವರ್ಷನ್ಸ್ಗೆ ಹೋಗಬೇಕಾಗತ್ತೆ. ಬಟ್ ಸೆಲೇನಿಯಮಲ್ಲಿ completely free version. Okay, so ಅದರಿಂದ ಮೋಸ್ಟ್ ತುಂಬ ಜನ ಸೆಲೇನಿಯಮ್ನ ಚೂಸ್ ಮಾಡ್ತಾರೆ. ಸೊ ಓಪನ್ ಸೋರ್ಸ್ ಒಂದೇ ಕಾರಣನ Selenium ಚೂಸ್ ಮಾಡೋದಕ್ಕೆ ಇಲ್ಲ. So we have multiple reasons to choose Selenium. Why we are choosing Selenium then? So first thing is open source, completely free. ನಾವು ಯಾವುದೇ ರೀತಿ ಲೈಸೆನ್ಸ್ ಅಥವಾ ಪರ್ಮಿಷನ್ ತೊಗೊಳ್ಳೋ ಹಾಗಿಲ್ಲ. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಮಲ್ಟಿಪಲ್ ಲ್ಯಾಂಗ್ವೇಜ್ ಸಪೋರ್ಟ್ ಮಾಡುತ್ತೆ. Selenium ನಾವು ಜಾವಾದಲ್ಲಾದರೂ ಸ್ಕ್ರಿಪ್ಟ್ ಮಾಡ್ಬೋದು, Python, C hash, Ruby, JavaScript, ಈ ಥರ ಮಲ್ಟಿಪಲ್ ಲ್ಯಾಂಗ್ವೇಜ್ ಸ್ಕ್ರಿಪ್ಟಿಂಗ್ನ ಅಲೋ ಮಾಡುತ್ತೆ. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು cross browser support. So Selenium script use ಮಾಡ್ಕೊಂಡು ನಾವು ಕ್ರೋಮ್, ಫೈರ್ಫಾಕ್ಸ್, ಸಫಾರಿ, ಎಡ್ಜ್ ಈ ಥರ ಎಲ್ಲ ಬ್ರೌಸರ್ಗಳಲ್ಲಿನೂ ಎಕ್ಸಿಕ್ಯೂಷನ್ ಮಾಡ್ಬೋದು. And then next come to cross platform. So ಈಗ Selenium ಕೋಡು ನಾವು Windows, Mac, Linux, irrespective of the platform ನಾವು ರನ್ ಮಾಡಬಹುದು. So that's the these are the main reason for choosing a Selenium. So Selenium having the larger community. So ನಮಗೆ ನಮ್ಗೆ ಏನಾದರೂ ಇಶ್ಯೂಸ್ ಬಂತು ಸೆಲೆನಿಯಮಲ್ಲಿ ಅಂದರೆ ಆನ್ಲೈನಲ್ಲಿ ಈಸಿಯಾಗಿ ಹೆಲ್ಪ್ ಸಿಗುತ್ತೆ. So these are the main reason for choosing Selenium. So ಈಗ ನಮಗೆ Selenium ಏನಕ್ಕೆ ಚೂಸ್ ಮಾಡಿದ್ವಿ ಅಂತ ಗೊತ್ತಾಯಿತು. ಸೊ Selenium ಬಗ್ಗೆ ತಿಳ್ಕೊಳ್ಳೋಣ. ಓಕೆ, Selenium ಸೂಟ್ನಲ್ಲಿ ಈ ನಾಲ್ಕು ಇಂಪಾರ್ಟೆಂಟ್ ಕಾಂಪೊನೆಂಟ್ಸ್ ಇದೆ. Okay, let's understand one by one. First one is like Selenium I D E. I D E ಅಂದರೆ integrated development environment. Okay, Selenium I D E ಬಂದ್ಬಿಟ್ಟು ಎಕ್ಸ್ಟೆನ್ಷನ್ ಆಗಿ ಯೂಸ್ ಮಾಡ್ತೀವಿ. ಲೈಕ್ ಇದು ಕ್ರೋಮ್ ಅಥವಾ ಫೈರ್ಫಾಕ್ಸ್ ಎಕ್ಸ್ಟೆನ್ಷನ್ ಆಗಿ ಇನ್ಸ್ಟಾಲ್ ಮಾಡ್ಬೋದು. Simple record and playback feature ಇದರಲ್ಲಿದೆ. ಓಕೆ, ಸೊ ಇದರಲ್ಲಿ ಯಾವುದೇ ರೀತಿ ಪ್ರೋಗ್ರಾಮಿಂಗ್ ನಾಲೆಡ್ಜ್ ಬೇಕಾಗಿಲ್ಲ. ಸೊ ಇದು best for quick demos and prototype testing. But Selenium I D ಇಲಿ ಕೆಲವೊಂದು ಲಿಮಿಟೇಷನ್ಸ್ ಇದೆ.
It cannot support complex logic or scripting. Okay, so next ಬಂದ್ಬಿಟ್ಟು Selenium R C. R C ಅಂದರೆ ರಿಮೋಟ್ ಕಂಟ್ರೋಲ್. ಇದು older version of Selenium. So server run ಮಾಡಿ ಅಪ್ಲಿಕೇಶನ್ ಕಂಟ್ರೋಲ್ ಮಾಡಬೇಕಾಗಿತ್ತು ಇದು ಇನಿಷಿಯಲ್ ಡೇಸಲ್ಲಿ. ಸೊ ಸ್ಲೋ ಮತ್ತು ಕಾಂಪ್ಲೆಕ್ಸ್ ಇತ್ತು ಇದು. ಅದಕ್ಕೆ ವೆಬ್ ಡ್ರೈವರ್ ಬಂದ ಮೇಲೆ Selenium ಆರ್ ಸಿನ ಡೆಪ್ರಿಕೇಟ್ ಮಾಡಿದ್ದಾರೆ. ಸೊ ಇವಾಗ ಕರೆಂಟ್ಲಿ ಮಾರ್ಕೆಟಲ್ಲಿ Selenium ಆರ್ ಸಿ ಅವೈಲಬಲ್ ಇಲ್ಲ. Okay, so most popular thing ನಾವು ಇನ್ Selenium ಅಂದರೆ Selenium web driver. Okay, so Selenium web driver script based testing ಮಾಡ್ತೀವಿ ನಾವು. ಸೊ ಇದು ಫುಲ್ ಕಂಟ್ರೋಲ್ ನಮ್ಮ ಹತ್ರನೇ ಇರುತ್ತೆ. ಮೀನ್ಸ್ ಲೈಕ್ ಸ್ಕ್ರಿಪ್ಟ್ ಬರೆದು ನಾವು ಕಂಪ್ಲೀಟಾಗಿ ಎಕ್ಸಿಕ್ಯೂಷನ್ ಮಾಡ್ತೀವಿ. So it supports multiple browser, multiple languages, and also it is a fast, reliable and accurate. And also we can integrate Selenium with TestNG, Maven and other tools as well. Okay, and then last one is Selenium Grid. Selenium Grid ಯಾವಾಗ ಯೂಸ್ ಮಾಡ್ತೀವಿ ಅಂದರೆ ಡಿಸ್ಟ್ರಿಬ್ಯೂಟೆಡ್ ಟೆಸ್ಟಿಂಗ್ ಇದ್ದರೆ, ಲೈಕ್ ಮಲ್ಟಿಪಲ್ ಬ್ರೌಸರ್ಸಲ್ಲಿ ಅಟ್ ಎ ಟೈಮ್ ನಾವು ಎಕ್ಸಿಕ್ಯೂಟ್ ಮಾಡಬೇಕು, ಲೈಕ್ ಪ್ಯಾರಲಲ್ ಎಕ್ಸಿಕ್ಯೂಷನ್ ಅಚೀವ್ ಮಾಡಬೇಕಂದ್ರೆ, so to save the time and increase coverage, so ನಾವು Selenium ಗ್ರಿಡ್ನ ಯೂಸ್ ಮಾಡ್ಬೋದು. Along with that like C I C D pipeline ಏನಾದರೂ ಮಾಡ್ಕೋಬೇಕಂದ್ರೆ Selenium ಗ್ರಿಡ್ನ ಯೂಸ್ ಮಾಡಬೇಕಾಗುತ್ತೆ. So these are the four major components of Selenium. So ಇವಾಗ Selenium ಕಾಂಪೊನೆಂಟ್ಸ್ ಬಗ್ಗೆ ತಿಳ್ಕೊಂಡಿದ್ದಾಯಿತು. ಸೊ Selenium ಸ್ಕ್ರಿಪ್ಟಿಂಗ್ ಮಾಡಬೇಕಂದ್ರೆ ನಮಗೆ ಏನೇನು ಇನ್ಸ್ಟಾಲೇಷನ್ ಮಾಡಬೇಕನ್ನೋದನ್ನು ತಿಳ್ಕೊಳ್ಳೋಣ. So first thing is Selenium ಸ್ಕ್ರಿಪ್ಟಿಂಗಿಗೆ ನಮಗೆ ಜಾವಾ ಬೇಕಾಗುತ್ತೆ. So that is the basic thing, since we are writing a script in Java. So ನಾವೇನಾದರೂ ಪೈಥಾನಲ್ಲಿ ಸ್ಕ್ರಿಪ್ಟಿಂಗ್ ಮಾಡ್ತಿದ್ದೀವಿ ಅಂದರೆ ಪೈಥಾನ್ ಬೇಕಾಗುತ್ತೆ. ಸೊ ನೀವು ಗೂಗಲ್ನಲ್ಲಿ ಜಾವಾ ಡೌನ್ಲೋಡ್ಸ್ ಅಂತ ಸರ್ಚ್ ಮಾಡಿದ್ರೆ ಒರಾಕಲ್ ಅವರ ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ. ಆ ವೆಬ್ಸೈಟಲ್ಲಿ ನಿಮಗೆ latest versions of the Java available ಇರುತ್ತೆ. ಸೊ ನಿಮಗೆ ಕೆಳಗಡೆ ಸ್ಕ್ರಾಲ್ ಮಾಡಿದ್ರೆ based on platform like Linux, Windows, Macs, ಈ ಪ್ಲ್ಯಾಟ್ಫಾರ್ಮ್ ಬೇಸಿಸ್ ಮೇಲೆ ನಿಮಗೆ latest version of the Java downloadable links available ಇರುತ್ತೆ. ಸೊ ನಿಮ್ಗೆ ಏನಾದರೂ ಓಲ್ಡರ್ ವರ್ಷನ್ ಬೇಕಾಗುತ್ತೆ, ಲೈಕ್ ಲೇಟೆಸ್ಟ್ ವರ್ಷನ್ಗಿಂತ ಓಲ್ಡರ್ ವರ್ಷನ್ಸ್ ಏನಾದರೂ ಜಾವಾ ಬೇಕು ಡೌನ್ಲೋಡ್ ಮಾಡ್ಕೋಬೇಕಂದ್ರೆ ಜಾವಾ ಆರ್ಕೈವ್ ಅಂತ ಒಂದು ಲಿಂಕ್ ಇದೆ. ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಎಲ್ಲ versions of the Java available ಇರುತ್ತೆ. ಸೊ ಇಲ್ಲಿ ನಿಮಗೆ ಯಾವ ವರ್ಷನ್ ಆಫ್ the Java ಬೇಕೋ ಅದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿದ್ರೆ, ಈಗ for example Java eighteen click ಮಾಡ್ತೀನಿ ಅಂದರೆ ಆ Java version Java eighteen related to Linux, Mac or Windows ಯಾವುದೇದಿದೆ available downloadable links, so ಎಲ್ಲ ರೀತಿ ಜಾರ್ ಫೈಲ್ಸನ್ನು ನಿಮಗೆ ಅವೈಲಬಲ್ ಸಿಗುತ್ತೆ, ಜಾವಾ ಇನ್ಸ್ಟಾಲೇಷನ್ ಫೈಲ್ಸ್. ಸೊ ಇಲ್ಲಿ ನಿಮಗೆ ಯಾವುದು ಬೇಕು ಅದನ್ನು ಕ್ಲಿಕ್ ಮಾಡಿ, ಸೊ ಇಮಿಡಿಯೇಟಾಗಿ ಡೌನ್ಲೋಡ್ ಸ್ಟಾರ್ಟ್ ಆಗುತ್ತೆ. ಸೊ ಡೌನ್ಲೋಡ್ ಆದ ತಕ್ಷಣ ನೀವು ಅದನ್ನು ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ.
So what next? Like Java installation ಆಯಿತು. ಸೊ ಜಾವಾ ಎಡಿಟ್ ಮಾಡೋದಕ್ಕೆ, ಲೈಕ್ ಕೋಡ್ನ ಎಡಿಟ್ ಮಾಡೋದಕ್ಕೆ ನಮಗೆ ಎಡಿಟರ್ ಬೇಕಾಗುತ್ತೆ. ಸೊ ಜಾವಾ ಎಡಿಟರ್ ನಾವು ಇಂಟೆಲಿಜೆ ಅಥವಾ ಎಕ್ಲಿಪ್ಸ್ ಯೂಸ್ ಮಾಡ್ಬೋದು. ಸೊ ನಾವೀಗ ಎಕ್ಲಿಪ್ಸ್ ಡೌನ್ಲೋಡ್ ಮಾಡ್ಕೊಳ್ಳೋಣ. ಸೊ ಎಕ್ಲಿಪ್ಸ್ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಗೂಗಲಲ್ಲಿ ನೀವು ಎಕ್ಲಿಪ್ಸ್ ಡೌನ್ಲೋಡ್ ಅಂತ ಸರ್ಚ್ ಮಾಡಿದ್ರೆ ಎಕ್ಲಿಪ್ಸ್ ಅವರ ಅಫಿಷಿಯಲ್ ವೆಬ್ಸೈಟ್ ಬರುತ್ತೆ. ಸೊ ನೀವು ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಹೋಮ್ ಸ್ಕ್ರೀನಲ್ಲೇ latest version of the Eclipse downloadable option ಸಿಗುತ್ತೆ. ಬೇಸ್ಡ್ ಆನ್ your Windows ಅಥವಾ ಮ್ಯಾಕ್, ಯಾವ ಪ್ಲ್ಯಾಟ್ಫಾರ್ಮ್ ನೀವು ಯೂಸ್ ಮಾಡ್ತಾ ಇರ್ತೀರಾ ಅದ್ರ ಬೇಸಿಸ್ ಮೇಲೆ ನಿಮಗೆ ಡೌನ್ಲೋಡ್ ಆಪ್ಷನ್ ಬರುತ್ತೆ. ಸೊ ಇದರಿಂದ ನೀವು ಎಕ್ಲಿಪ್ಸ್ನ ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಒನ್ಸ್ ಡೌನ್ಲೋಡ್ ಕಂಪ್ಲೀಟ್ ಆದಮೇಲೆ ಎಕ್ಲಿಪ್ಸ್ನ ಇನ್ಸ್ಟಾಲೇಷನ್ ಮಾಡ್ಕೋಬೇಕಾಗತ್ತೆ. ಸೊ ಈ ವಿಡಿಯೋದಲ್ಲಿ ನಾವು ಯಾವ್ಯಾವ ಟೂಲ್ಸ್ ಮಾರ್ಕೆಟಲ್ಲಿ ಅವೈಲಬಲ್ ಇದೆ ಫಾರ್ AutomationTesting ಅಂತ ತಿಳ್ಕೊಂಡಿದ್ದೀವಿ. ಹಾಗೆ ಯಾಕೆ Selenium ಪಾಪ್ಯುಲರ್ ಇದೆ ಹಾಗೂ Seleniumನ ನಾಲ್ಕು ಕಾಂಪೊನೆಂಟ್ಸ್ ಯಾವುದು, ಹಾಗೆ ಏನೇನು ಇನ್ಸ್ಟಾಲೇಷನ್ ಮಾಡ್ಕೋಬೇಕಂತ ತಿಳ್ಕೊಂಡಿದ್ದೀವಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಸಿಂಪಲ್ Selenium ಸ್ಕ್ರಿಪ್ಟ್ ಬರೆಯೋಣ. Okay, if you like this video, please subscribe and hit the bell icon. Selenium related questions ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, I will reply for sure. Thank you.